ಹಾಯ್ ಫ್ರೆಂಡ್ಸ್, ಬನ್ನಿ ಈಗ ನಾವು ಮುಕ್ತಿನಾಥದಿಂದ ಈಗ ಗಂಡಕಿ ನದಿಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡಿ ವಾತಾವರಣ ಕೂಡ. ಹಾಗೆ ಒಂದು ಸ್ವಲ್ಪ ಫೋಟೋ ವೀಡಿಯೋಸು ಪೂಜೆ ಎಲ್ಲ ಮಾಡೋಣ ನದಿಗೆ ಅಂಥೇಳಿ ಈಗ ಎಲ್ಲರೂ ಇಳಿದ್ಬಿಟ್ಟು ಈಗ ನದಿ ಕಡೆ ಹೋಗ್ತಾ ಇದ್ದೀವಿ. ಬಾ ಎಷ್ಟು ಚೆನ್ನಾಗಿದೆ ಅಂದರೆ ಎರಡು ಕಣ್ಣು ಸಾಲೋದಿಲ್ಲ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ವಿಡಿಯೋ ಏನು ರೀಲ್ಸು ನಂತರ ಈ ಥರ ಮಾಡ್ಲಿಕ್ಕೆ ಮಾತ್ರ ಹೈಲೈಟ್ ಅಂತಲೇ ಹೇಳ್ಬೋದು ನೇಪಾಳ ಸೈಡೆಲ್ಲ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ ಮುಕ್ತಿನಾಥದಿಂದ ಈಗ ನಾವು ಈಗ ನಾವು ಗಂಡಿಕಾ ನದಿಯಲ್ಲಿದ್ದೀವಿ ನೋಡಿ, ನೋಡ್ತಾ ಇರ್ಬೋದು ನೀವು.
ಸಾಲಿಗ್ರಾಮ ಸಿಗ್ತಾವಂತ ನೋಡಿ.
ಇಲ್ಲೆಲ್ಲ ಸಾಲಿಗ್ರಾಮ್ ಸಿಗ್ತಾವೆ ನೋಡಿ, ಆದರೆ ಲಕ್ ಇದ್ದವ್ರಿಗೆ ಮಾತ್ರ ಸಿಗ್ತಾವಂತ ಹೇಳಿ ಹೇಳಿದರು ಡ್ರೈವರ್ಸ್ ಅವರೆಲ್ಲ. ನೋಡ್ತಾ ಇರ್ಬೋದು, ಮುಕ್ತಿನಾಥದಿಂದ ನಾವೀಗ ಗಂಡಕಿ ನದಿಗೆ ಬಂದಿದ್ದೀವಿ. ಎಲ್ಲರೂ ಪೂಜಾ ಸಾಮಾನು ತೊಗೊಂಡು ನದಿಗೆ ಪೂಜೆ ಮಾಡಲಿಕ್ಕಾಗಿ ಹೋಗ್ತಾ ಇದ್ದೀವಿ. ಬಟ್ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂಥೇಳಿ ಇಲ್ಲಿ ನಿಂತಿದ್ದೀನಿ ನೋಡಿ. ಈಗ ಇಲ್ಲೆಲ್ಲ ಸ್ವಲ್ಪ ಪೂಜೆ ಅದೆಲ್ಲ ಮಾಡ್ತಾರೆ. ತುಂಬ ಅಂದರೆ ತುಂಬ ದೊಡ್ಡ ನದಿ ಇದು.
ಹಾಕ್ಬಿಡ ನಿಮ್ದು ಒಂದು ರೂಪಾಯಿ.
ಹ್ಞೂ ಹಾಕು.
ಹ್ಞೂ.
ಅಮ್ಮ ತಾಯಿ ಕಾಪಾಡಮ್ಮ.
ಮ್ಯಾಲೆ ಇಟ್ಕೊಂಡ್ಬಿಟ್ಟು ಡೈರೆಕ್ಷನ್.
ಗೆಜ್ಜೆ ವಸ್ತ್ರ ಏರ್ಸಿದೆ.
ನೀವೆಲ್ಲರೂ ಅರ್ಶಿನ ಕುಂಕುಮ ಇಟ್ಟು ಬಂದ್ಬಿಡ್ರಿ.
ಅದು ತಗೊಂಡ್ ಬರ್ರಿ ಹಂಗೆ.
ಆಯ್ತು.
ಹಾಂ, ಗಂಡಕಿ ನದಿ, ಗಂಡಕಿ ನದಿ, ಗಂಡಕಿ.
ಗಂಡಕಿ ನದಿ, ಗಂಡಕಿ.
ಇಲ್ಲಿ ಹೋಗ್ಲಾ ಕಾಕ?
ಹೋಗು.
ಇಲ್ಲೆಲ್ಲ ಸಾಮಿ ಸಾಲಿಗ್ರಾಮನ ಹುಡುಕ್ತಾ ಇದ್ದಾರೆ ನೋಡಿ.
ಮುಂದಕ್ಕೆ ಹೋಗ್ಬೇಡ, ಸೈಡಿಗೆ ಹೋಗು, ಮುಂದಕ್ಕೆ ಹೋಗ್ಬೇಡ.
ಹಾಂ, ಗಂಡಕಿ ನದಿಯಲ್ಲಿ ನದಿಗೆ ಪೂಜೆ ಮಾಡ್ತಾ ಇದ್ದಾರೆ ನೋಡಿ.
ಇಡಬೇಡ್ರಿ, ಬೀಳ್ತಾವು. ಹಾಂ ಹಾಂ, ಜಾರ್ತಾವು. ನೀರು ಅಷ್ಟ ಸ್ವಚ್ಛ ಇಲ್ಲ ನೋಡ್ರಿ.
ಉಂಡವು ಹಿಂಗೆ ಕೈ ಹಿಡಿದ್ರೆ ಮಣ್ಣು ಬರ್ತೈತಿ.
ಯಾಕೆ ಯಾಕನ್ರಿ? ಅಲ್ಲ, ಸ್ವಲ್ಪರ ಹೋದ್ಮೇಲೆ ಬರ್ಬೋದಲ್ಲ? ಇಲ್ಲ, ಕಂಟಿನ್ಯೂ ಹಿಂಗದ.
ಇಲ್ಲ ಇಲ್ಲ, ಕಂಟಿನ್ಯೂಸ್ ಬರತೈತೆ.
ಹೌದು, ನಿನ್ನೆನೆ ನೋಡಿದ್ವಲ್ಲ,
ಇದು ಆರಾಮ ಏನು ಸಾಲಗ್ರಾಮ
ತಿಳಿ ಇಲ್ಲ ನೀರು.
ಅದ ಇದು ಎಲ್ಲ
ನಂದೊಂದು ತೆಗ್ದ್ಬಿಡ್ರಿ ಹಂಗೆ.
ಸ್ವಲ್ಪ ನಿಂದ್ರ.
ಹಾಂ,
ನೀವು ಬಿಡ್ರಿ ಆಮೇಲೆ.
ಸಾವ್ಕಾಶ್ ಕಾಕು, ಕಾಕು ಸಾವ್ಕಾಶ್. ಹಾಂ, ಹ್ಞೂ, ಹತ್ತು ಬಿಡ್ರಪ್ಪ.
ನೀರು ಪ್ರೋಕ್ಷಣೆ ಮಾಡ್ಕೊಂಡ್ರೆ ಏ ಓದ್ ನಡಿ.
ಮಾಡ್ಕೊಂಡು ಫಸ್ಟಿಗೆ ಮಾಡ್ಕೊಂಡು.
ಹೋಗ್ತಾಳೆ ಹೋಗ್ತಾಳೆ, ಮುಂದೆ ಹೋಗ್ತಾಳೆ. ಅಯ್ಯೋ,
ಇಲ್ಲ.
ನೋಡ್ರಿ ನಾ ಎಷ್ಟು ಇಟ್ಟಿದ್ದೀನಿ. ಹ್ಞೂ ಸುಮ್ಮನೆ ಒಂದು ಕಲ್ಲು ತಗೊಂಬ.
ಇಷ್ಟು ಟ್ರಾಫಿಕ್ ಇತ್ತಂತಂದರೆ ನಡು ನಡು ಕೂಡ ತುಂಬಾ ಇತ್ತು ನೋಡಿ. ಯಾಕಂದರೆ ಒನ್ ವೇ ಟೈಪ್ ಇತ್ತು, ರೂಟ್ ಕೂಡ ದೊಡ್ಡದಿರಲಿಲ್ಲ, ಅಂದರೆ ಡಬಲ್ ರೋಡ್ ಇರಲಿಲ್ಲ. ಹಾಗಾಗಿ ಅದೇ ರೂಟ್ನಲ್ಲೇ ನಾವು ಹೋಗ್ಬೇಕಾಗಿತ್ತು. ಒಂದು ಸ್ವಲ್ಪ ಗಾಡಿ ಬಂದ ನಂತರ ನಾವು ಹೋಗ್ಬೇಕಾಗಿತ್ತು. ಆ ಕಡೆ ಎಲ್ಲ ತುಂಬ ಮಳೆ ಇರುತ್ತೆ ಅಂತೇಳಿ ಹೇಳ್ತಾಯಿದ್ರು. ಬಟ್ ನಮ್ಮ ಲಕ್ಕ ಏನೋ ಗೊತ್ತಿಲ್ಲ, ಮಳೆ ಅಷ್ಟೇನು ಇರಲಿಲ್ಲ ನೋಡಿ. ಇದ್ದರೂ ಕೂಡ ನಾವೇನು ರೂಮ್ನಲ್ಲಿ ಇದ್ದಾಗ ಮಾತ್ರ ಮಳೆ ಬರ್ತಾಯಿತ್ತು, ಇಲ್ಲಾಂದರೆ ಜಾಸ್ತಿ ಅವಾಗಂತಲೇ ಹೇಳ್ಬೋದು. ನಾವು ರೂಮ್ನಲ್ಲಿ ಇದ್ದಾಗನೇ ಮಳೆ ಬರ್ತಾಯಿತ್ತು. ನಾವು ಎಲ್ಲಿ ಏನು ಪ್ಲೇಸಸ್ ನೋಡೋಕೆ ಹೋದಾಗ ಒಂದು ಸ್ವಲ್ಪ ನಮಗೇನು ಯಾವುದೇ ರೀತಿಯಿಂದ ಪ್ರಾಬ್ಲಮ್ ಆಗಿರಲಿಲ್ಲ ನೋಡಿ. ಯಾಕಂದರೆ ಆ ರೀತಿಯಾಗಿ ನಮಗೆ ನಮ್ಮ ಅಂಕಲ್ ಅವರು ಟೈಮಿಂಗು ಅದೆಲ್ಲ ಏನಂತಾರೆ, ಟೈಮಿಂಗ್ ಅದೆಲ್ಲ ನೋಡಿಬಿಟ್ಟು ಟ್ರೈನ್ ಬುಕ್ ಮಾಡೋದಾಗಲಿ, ನಾವೇನು ನೇಪಾಳಿಗೆ ಹೋದ್ವಲ್ಲ ಅಲ್ಲಿ, ನಂತರ ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್ ಎಲ್ಲ ಕಡೆ ಹೋಗೋದಾದ್ರೂ ಟೈಮಿಂಗ್ ನೋಡಿ ಎಲ್ಲ ಫಿಕ್ಸ್ ಮಾಡಿದ್ರು ನೋಡಿ. ಹಾಗಾಗಿ ಒಂದು ಒಳ್ಳೆ ಗಳಿಗೆ ಅಂತಲೇ ಹೇಳಿ ಬರ್ಬೋ ಹೇಳ್ಬೋದು. ನಾವು ಹೋಗಿ ಬಂದಿದ್ದು, ಹೋಗಿ ಬಂದ್ವೇ ಇಲ್ಲಪ್ಪ ಊರಿಗೆ ಅಂತ ಅನ್ನಿಸ್ತು ನೋಡಿ ನಮಗೆ. ಮೊನ್ನೆ ಒಂದು ಫಂಕ್ಷನಿಗೆ ಕೂಡ ಹೋಗಿದ್ವಿ ನಾವು, ಅಂದರೆ ಒಂದು ಮನೆ ಗೃಹ ಪ್ರವೇಶ ಇತ್ತು ನಮ್ಮ ಗಂಗಾವತಿಯಲ್ಲಿ. ಅವಾಗ ಹೋದಾಗ ಎಲ್ಲರೂ ಮೀಟ್ ಆದ್ವಲ್ಲ, ಅವಾಗ ಹೇಳ್ತಾಯಿದ್ರು, ಎಲ್ಲರೂ ಆರಾಮಿದ್ದೀರಲ್ಲ, ಯಾರಿಗೇನು ಪ್ರಾಬ್ಲಮ್ ಆಗಿಲ್ಲಲ್ಲ, ಈಗ ಭೇಟಿ ಆಗಿದ್ದಿಲ್ಲ, ಇವತ್ತು ಭೇಟಿ ಆದ್ವಲ್ಲ ಅಂಥೇಳಿ ಎಲ್ಲರೂ ಮಾತಾಡ್ಕೊಂಡ್ವಿ. ಅದಾದ ನಂತರ ಎಲ್ಲರೂ ಆರಾಮಿದ್ದೀವಿ. ಬಟ್ ನನಗೆ ಸ್ವಲ್ಪ ನೆಗಡಿ ಕೆಮ್ಮಾಗಿತ್ತು ನೋಡಿ, ಅಷ್ಟು ಬಿಟ್ಟರೆ ಎಲ್ಲರೂ ಆರಾಮ ಸೇಫಾಗಿ ಹೋಗಿ ಬಂದ್ವಿ ಅಂತಲೇ ಹೇಳ್ಬೋದು. ಎಲ್ಲರೂ ಖುಷಿ ಖುಷಿನೇ ಆಯ್ತು ನೋಡಿ. ಎಲ್ಲರೂ ನೀವು ಹೋಗಿ ಬಂದಿದ್ದು ಖುಷಿ ಆಯ್ತಂತ ಎಲ್ಲರೂ ಕೂಡ ಹೇಳಿದ್ರು ನಮ್ಮ ಮಠದ ಪರವಾಗಿನೂ ಅಂತಲೇ ಹೇಳ್ಬೋದು, ಫ್ರೆಂಡ್ಸ್ ಸರ್ಕಲಾಗೂ ಹೇಳ್ಬೋದು. ನನ್ನ ಫ್ರೆಂಡ್ಸ್ ಕೂಡ ಹಂಗೆ ಕೇಳ್ತಾಯಿದ್ರು, ಏನ್ಲೇ ಇಷ್ಟು ಬೇಗ ನೀನು ಕಾಶಿ ಯಾತ್ರೆ ಕೂಡ ಮುಗ್ಸ್ಕೊಂಬಂದ್ಬಿಟ್ಟೆಲ್ಲ ಅಂಥೇಳಿ. ಹೇಳಿದ್ನೆಲ್ಲ ನಿಮಗೆ ನಾನು, ದೇವರ ಆಶೀರ್ವಾದ, ದೊಡ್ಡವರ ಕೃಪೆ ಆಶೀರ್ವಾದ ಅಂತೇಳೇ ಹೇಳ್ಬೋದು. ಯಾಕಂದರೆ ಅಷ್ಟು ಸಲೀಸಾಗಿ ನಾವು ಕಾಶಿಗೆ ಹೋಗ್ತೀವಿ ಅಂತಂದರೆ ಹೋಗ್ಲಿಕ್ಕೆ ಆಗಂಗಿಲ್ಲ ಅಂತ ಕೂಡ ಹೇಳಿದ್ರು ನೋಡಿ. ಅಂಕಲ್ ಒಬ್ರು ಇದ್ದಾರೆ, ಅವ್ರು ಹೇಳಿದರು, ಇಲ್ಲಮ್ಮ ನಿಂದು ಪುಣ್ಯ ಅದ, ಹಂಗಾಗಿ ಬಂದಿದ್ದೀ ನೀನು, ದುಡ್ಡು ಇದ್ದರೆ ಹೋಗ್ತೀವಿ ನಾವು ಅಂತೇನಿಲ್ಲ, ಎಲ್ಲ ನಮಗೆ ಕರೆಕ್ಟ್ ಇರುತ್ತೆ ವ್ಯವಸ್ಥೆ ಅಂದರೂ ಕೂಡ ಹೋಗೋಕ್ಕಾಗೋದಿಲ್ಲ, ಕರೆಸ್ಕೋಬೇಕು ನಮಗೆ ದೇವರು, ಹಾಗಾಗಿ ನೀನು ಪುಣ್ಯ ಅದ ಅಂತ ಹೇಳಿದರು. ನಮ್ಮದು ರೂಮ್ನಾಗ ಇರೋದಕ್ಕಿಂತ ಅಂದರೆ ನಾವು ರಾತ್ರಿ ಸ್ಟೇ ಆಗಿ ಮಲ್ಕೊಳ್ಳಿಕ್ಕೆ ಅಷ್ಟೇ ನೋಡಿ ನಾವು ರೂಮ್ನಲ್ಲಿ ಜಾಸ್ತಿ ಇರೋದು. ಬರೇ ಜರ್ನಿನೇ ಅಂತಲೇ ಹೇಳ್ಬೋದು. ನಾವು ಟ್ವೆಂಟಿ ಫೋರ್ ಅವರ್ಸ್ ಜರ್ನಿನಲ್ಲೇ ಕಳೆದು ಬಿಟ್ಟಿದ್ವಿ ಯಾತ್ರನ. ಯಾಕಂದರೆ ಅಷ್ಟು ದೂರ ದೂರ ಇದ್ದು ಪ್ಲೇಸಸ್ ಎಲ್ಲ. ಹತ್ತಿರ ಅಂತಂದರೆ ಆರು ತಾಸಿಗಿಂತ ಕಡಿಮೆನೇ ಇರಲಿಲ್ಲ ನೋಡಿ, ಸಿಕ್ಸ್ ಅವರ್ಸ್ಗಿಂತ ಕಡಿಮೆನೇ ಇರಲಿಲ್ಲ ಜರ್ನಿ ಬಂದು. ಒಂದು ಹೇಳಿದ್ನಲ್ಲ, ಸಿಕ್ಸ್ ಅವರ್ಸ್ ಆದ ನಂತರನೇ ಬೇರೆ ಬೇರೆ ಪ್ಲೇಸಸ್ಗೆ ಹೋಗಿ ಬರ್ತಾಯಿದ್ವಿ. ಲೋಕಲ್ ಏನು ಇರ್ತಾಯಿದ್ವು ಪೋಖ್ರಾದಲ್ಲಿ, ನಂತರ ಜಮ್ಸಮ್ನಲ್ಲಿ ಬಂದು ನಾವು ಇರೋದು. ಅಂದರೆ ಏನು ಮುಕ್ತಿನಾಥ್ಗೆ ಹೋಗ್ತೀವಲ್ಲ, ಅಲ್ಲಿ ಸ್ಟೇ ಆಗಿದ್ದು ಜಮ್ಸಮ್ನಲ್ಲಿ ನೋಡಿ ನಾವು ಇದ್ದಿದ್ದು ರೂಮ್ನಲ್ಲಿ. ಅಂದರೆ ಒನ್ ನೈಟ್ ಅಷ್ಟೇ ಇದ್ದಿದ್ದು ನಾವು. ನೆಕ್ಸ್ಟ್ ಡೇ ಬಂದೇ ಬಿಟ್ವಿ ನಾವು ಪೋಖ್ರಾಕ್ಕೆ. ಪೋಖ್ರಾದಿಂದ ಜಮ್ಸಮ್ಗೆ ಹೋದ್ವಿ ನೋಡಿ ನಾವು. ಹೇಳಿದ್ನಲ್ಲ ಮೊನ್ನೆ ನಿಮಗೆ, ಡೈರೆಕ್ಟಾಗಿ ನಾವು ಮುಕ್ತಿನಾಥ್ಗೇನು ಹೋಗಿದ್ವಿ. ಬಟ್ ರಿಟರ್ನ್ ಬಂದು ಮತ್ತು ಬ್ಯಾಗೆಲ್ಲ ಇಟ್ಬಿಟ್ಟು ಎಷ್ಟು ಲಗೇಜ್ ಬೇಕಷ್ಟು ತೊಗೊಂಡು ಮುಕ್ತಿನಾಥ್ಗೆ ಹೋಗಿದ್ದಿತ್ತು ನೋಡಿ. ಮತ್ತು ನಾವು ಮುಕ್ತಿನಾಥ್ನಲ್ಲಿ ಬಂದು ಹಾರ್ಟಿದ್ದು ನಂತರ ಬೆಳಗ್ಗೆ ಎದ್ದು ಸ್ನಾನ ಅದೆಲ್ಲ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ನಾವು ನೆಕ್ಸ್ಟ್ ಡೇನೇ ಪೋಖ್ರಾಕ್ಕೆ ರಿಟರ್ನ್ ಆದ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ದೂರ ದೂರ ಇರುತ್ತಲ್ಲ ಊರೆಲ್ಲ. ಪೋಖ್ರಾ ಬಂದು ಎಂಟು ಅವರ್ ಇತ್ತು ನೋಡಿ ನಾವು ಮುಕ್ತಿನಾಥ್ಗೆ ಹೋಗಿದ್ದು. ಹಾಗಾಗಿ ನಾವು ಅಲ್ಲೇ ಸ್ಟೇ ಆಗಿದ್ದಿತ್ತು. ನೋಡ್ತಾ ಇರ್ಬೋದು, ಆಲ್ರೆಡಿ ಬಂದ್ವಿ ನಾವು ಮುಕ್ತಿನಾಥ್ಗೆ. ತುಂಬ ಅಂದರೆ ತುಂಬ ಜನ ಕೂಡ ಇದ್ದರು ನೋಡಿ. ಇದ್ರ ಅನ್ಲಿಕ್ಕೇನು ಅವ್ರು ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿದ್ದಿತ್ತು. ನೋಡ್ತಾ ಇರ್ಬೋದು, ಇಲ್ಲಿ ಬಂದು ಒಂದೇ ಒಂದು ಹೋಟೆಲ್ ಇತ್ತು ನೋಡಿ. ನಾವು ಹೋಗ್ಬೇಕಾದ್ರೆ ಏನು ಟೀಗೆ ಏನು ತೊಗೊಳ್ಳಿಲ್ಲ. ಬರಬೇಕಾದ್ರೆ ಸ್ನಾನ ಎಲ್ಲ ಆಗಿತ್ತಲ್ಲ, ಸ್ವಲ್ಪ ಚಳಿ ಕೂಡ ಅನಿಸಿತ್ತು. ಹಾಗಾಗಿ ನಾವು ಬರಬೇಕಾದ್ರೆ ಸ್ವಲ್ಪ ಟೀ ಎಲ್ಲ ಕುಡಿದ್ವಿ ನೋಡಿ. ಕುಡಿದ ನಂತರ ಈಗ
ಹೌದು, ಸಾಕ ಇಷ್ಟ.
ಆನ್ the way ನಾವು ಏನು ಮುಕ್ತಿನಾಥಗ ಮೇಲೆ ಮೆಟ್ಲು ಹತ್ಬೇಕಾದ್ರೆ ಸ್ವಲ್ಪ ಫೋಟೋ ವೀಡಿಯೋಸ್ ಎಲ್ಲ ತಗೊಂಡು ನೋಡಿ ನೋಡ್ತಾ ಇರ್ಬೋದು. ನಮ್ಮ ಕೈಗೆ ಸಿಗುತ್ತಾ ಮೋಡ ಅನ್ನೋರ್ ಥರನೇ ಇರ್ತಾಯಿತ್ತು. ಹತ್ತಿ ನೋಡಿ, ಹತ್ತಿ ಅಂದರೆ ಹತ್ತಿ ಆ ರೀತಿ ಕಲರ್ ವೈಟಾಗಿತ್ತು ನೋಡಿ ಮೋಡ ಬಂದು. ಅದಾದ ನಂತರ ತುಂಬ ಹೊಗೆ ಹೋದ ಥರ ಕಾಣಿಸ್ತಾ ಇತ್ತು, ಬಟ್ ಹೊಗೆ ಏನಲ್ಲದು, ಮೋಡನೇ ಸ್ವಲ್ಪ ಈ ರೀತಿಯಾಗಿ ಸ್ಲೋ ಆಗಿ ಮೂವ್ ಆಗ್ತಿತ್ತೇನೋ ಅನ್ನೋ ರೀತಿಯಾಗಿ ಕಾಣಿಸ್ತಾ ಇತ್ತು ನೋಡಿ. ನಾವು ಮೆಟ್ಲು ಹತ್ತಿ ಹತ್ತಿ ಮೇಲೆ ಹೋಗ್ತಿರ್ಬೇಕಾದ್ರೆ ಮುಕ್ತಿನಾಥಲ್ಲಿ ಈ ರೀತಿಯಾಗಿ ಕ್ಲೈಮೇಟ್ ಎಲ್ಲ ಕಾಣಿಸ್ತಾ ಇತ್ತು ನೋಡಿ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಬಟ್ ಸ್ವಲ್ಪ ಟಯರ್ಡ್ ಆಗುತ್ತಾ ಮೆಟ್ಲು ಹತ್ತಬೇಕಾದ್ರೆ, ಸ್ವಲ್ಪ ಕುತ್ಕೊಂಡು ಮೆಟ್ಲಲ್ಲಿ ಇರ್ತಾವೆ ಕೂಡ್ಲಿಕ್ಕಾಗಿ, ಕುತ್ಕೊಂಡು ಸ್ವಲ್ಪ ನೀರೆಲ್ಲ ಕುಡಿದು ಒಂದು ಸ್ವಲ್ಪ ಸುಧಾರಿಸ್ಕೊಂಡು ನಾವು ಹಾಗೆ ಮಾತಾಡ್ಕೋತಾನೆ ಸ್ವಲ್ಪ ಮೆಟ್ಲೆಲ್ಲ ಹತ್ಕೊಂಡು ರೀಚಾಗಿ ನಿಂತ್ರದ ನಂತರದಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಸೇಫಾಗಿ ನಾವು ಬಂದ್ವಿ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೋಟೋಸ್ ಕೂಡ ಶೇರ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಈಗ ಮುಕ್ತಿನಾಥ್ ಏನು ದೇವಸ್ಥಾನದ ಮುಂದ್ಗಡೆನೆ ನಾವು ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಂಡಿದ್ದಾರೆ ನೋಡಿ. ನಾನು ಆಲ್ರೆಡಿ ಕೆಳಗಡೆ ಇಳಿದು ಬಂದುಬಿಟ್ಟಿದ್ದೀವಿ. ಎಂಟ್ರೆನ್ಸ್ ಬಂದು ಮುಕ್ತಿನಾಥ್ ಈ ರೀತಿಯಾಗಿರುತ್ತೆ ನೋಡಿ. ಇಲ್ಲಿಂದ ಮೆಟ್ಲುಗಳು ಸ್ಟಾರ್ಟ್ ಆಗ್ತಾವೆ ನಿಮಗೆ. ಹಾಗೆ ನಾನು ನಮ್ಮ ಆಂಟಿ ಕೆಳಗಡೆ ಇಳಿದು ಬರ್ತಾ ಇದ್ವಿ. ಬರಬೇಕಾದ್ರೆ ಹಾಗೆ ಫೋಟೋ ಕೂಡ ತಗೊಂಡಿವಿ ನೋಡಿ. ಈ ರೀತಿಯಾಗಿ ಕುಂಕುಮ ಅದೆಲ್ಲ ಹಚ್ತಾರೆ ಅವರೇ ಬಂದು. ಎಂಟ್ರೆನ್ಸ್ ಬಂದು ಈ ರೀತಿಯಾಗಿರುತ್ತೆ ನೋಡಿ. ಇಲ್ಲಿಂದ ಮೆಟ್ಲು ಸ್ಟಾರ್ಟ್ ಆಗುತ್ತಾ. ಬಿಫೋರ್ ಮೆಟ್ಲಿಕ್ಕಿಂತ ಮೊದಲೇ ನಾವು ಕಮಾನ್ ಏನಿದೆಯಲ್ಲ ಅದಕ್ಕಿಂತ ಮೊದಲೇ ಮುನ್ನೂರ ಅರವತ್ತೈದು ಮೆಟ್ಲು ಕೂಡ ಇರ್ತದೆ ನೋಡಿ. ಇಲ್ಲಿ ನಮ್ಮ ಅಂಕಲ್ ಅವರು ಸ್ನಾನ ಕೂಡ ಮಾಡಿದ್ದಿತ್ತು. ಹಾಗಾಗಿ ಅವ್ರದ್ದು ಒಂದು ಸ್ವಲ್ಪ ಏನು ಸ್ನಾನ ಮಾಡಿದ್ದು ವೀಡಿಯೋ ಕೂಡ ಇತ್ತು ನೋಡಿ. ಸ್ವಲ್ಪ ಅದನ್ನೇ ನಾನು ಇದರಲ್ಲಿ ಶೇರ್ ಮಾಡಿದ್ದೀನಿ. ನನಗಷ್ಟು ಲಕ್ಷ್ಯ ಬರಲಿಲ್ಲ, ನಾನು ಸ್ನಾನ ಮಾಡಬೇಕಾದ್ರೆ ಯಾರ ಜೊತೆಗೆ ವೀಡಿಯೋ ಫೋಟೋಸ್ ಮಾಡಿಸ್ಕೋಬೇಕಂತ ಹೇಳಿ. ನಮ್ಮ ಅಂಕಲ್ ಅವ್ರು ಸ್ನಾನ ಮಾಡಿದ್ರಿತ್ತಲ್ಲ, ಹಾಗಾಗಿ ಅದನ್ನೇ ಶೇರ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ವಯಸ್ಸು ಕೂಡ ಆಗಿದೆ ಪಾಪ. ತುಂಬ ಅಂದ್ರೆ ತುಂಬ ನೀರು ಮುಟ್ಟೋಕ್ಕಾಗಲ್ಲ, ಆ ಪರಿ ಮಂಜು ಅಂತಲೇ ಹೇಳ್ಬೋದು ನೋಡಿ. ನೀರು ಥರ ಕಾಣಿಸ್ಬೋದು, ಬಟ್ ಯಪ್ಪ ಅದು ನೀರು ಮುಟ್ಲಿಕ್ಕೆ ಅಸಾಧ್ಯ ನೋಡಿ. ಆ ಪರಿ ತಣ್ಣಗಿರ್ತವೆ. ಕೋಲ್ಡ್ ಅಂದರೆ ಫುಲ್ಲು ಕೋಲ್ಡ್ ಆಗಿರ್ತವೆ ನೋಡಿ. ನಾವು ಕೂಡ ಇದೇ ರೀತಿಯಾಗಿ ಸ್ನಾನ ಅದೆಲ್ಲ ಮಾಡ್ಕೊಂಡು ಬಂದ್ವಿ. ಬನ್ನಿ ಫ್ರೆಂಡ್ಸ್, ನೀವು ಮುಕ್ತಿನಾಥ್ಗೆ ಹೋದ್ರೆ ಮಾತ್ರ ಸ್ನಾನ ಮಾಡೋದು ಮಾತ್ರ ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಅಷ್ಟು ದೂರ ಹೋಗಿರ್ತೀರಿ, ಮತ್ತೆ ಯಾವಾಗ ಹೋಗ್ತೀವಿ ಏನೋ ಗೊತ್ತಿರಂಗಿಲ್ಲ. ಹಾಗಾಗಿ ಒಂದು ಸರಿ ನಾವು ನಾವೇನು ಪಾಪ ಗೀಳು ಏನಂತಾರೆ, ಪಾಪ ಮಾಡಿದ್ದೆಲ್ಲ ಮೋಕ್ಷ ಪಡಿಬೇಕಂತಂದರೆ ಈ ರೀತಿಯಾಗಿ ನಾವು ಸ್ನಾನ ಮಾಡಿಕೊಂಡೇ ಬರಬೇಕಂತ. ಪಾಪ ಅಂತಲ್ಲ, ಒಟ್ಟು ಒಂದು ಸ್ವಲ್ಪ ಸ್ನಾನ ಅದೆಲ್ಲ ಮಾಡ್ಕೊಂಡು ಬಂದರೆ ದೇವ್ರದ್ದು ಕಡೆ ಹೋಗಿದಾಗ ಏನೋ ಒಂದು ರೀತಿ ಮನಸ್ಸಿಗೆ ಸಮಾಧಾನ ನೋಡಿ. ಹಾಗಾಗಿ ನಾನಂತೂ ಸ್ನಾನ ಮಾಡಿಕೊಂಡೇ ಬಂದೆ. ಈ ರೀತಿಯಾಗಿತ್ತು ನೋಡಿ. ನಾವು ಆಲ್ರೆಡಿ ಈಗ ಕೆಳಗಡೆ ಇಳೀತಾ ಇದ್ದೀವಿ, ನಾನು ನಮ್ಮ ಆಂಟಿ ಕೂಡ. ಓಕೆ ಫ್ರೆಂಡ್ಸ್, ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಂತ. Bye, take care.
ಅಷ್ಟು ಆರಾಮದ. ಬಾ ಬಾ ಬಾ. ಏನು ಅಷ್ಟು ಆರಾಮದನ?